ಈ ದಿನದಿಂದ ರಾಯರ ಅನುಗ್ರಹ ಚಾನಲ್ ಅವರಿಗೆ ಪ್ರತಿಯೊಬ್ಬರಿಗೂ ಸ್ವಾಗತ, ಎಲ್ಲರಿಗೂ ನಮಸ್ಕಾರ. ಈ ದಿನದಿಂದ ರಾಘವೇಂದ್ರ ಸ್ವಾಮಿಗಳ ಸ್ತೋತ್ರದ ವಿಶೇಷವಾಗಿರ್ತಕ್ಕಂಥ ಅರ್ಥದಿಂದ ಭಗವಂತನ ಒಂದು ಅನುಗ್ರಹ, ರಾಯರ ಅನುಗ್ರಹದಿಂದ ಈ ಚಾನಲನ್ನು ಮಾಡ್ತಾ ಇದ್ದೀರಿ. ಈ ಚಾನಲನ್ನು ಪ್ರತಿಯೊಬ್ಬರು ನೋಡಿ ಭಗವಂತನಲ್ಲಿ ಅನುಗ್ರಹವನ್ನು ಪಡಿಬೇಕೆಂದು ರಾಯರಲ್ಲಿ ಪ್ರಾರ್ಥನೆ ಮಾಡ್ಕೊತಾ ಇದ್ದೀನಿ. ರಾಯರ ಅನುಗ್ರಹ ಚಾನಲ್.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.
ದೂರ್ವಾದಿಧ್ವಾಂತರವಯೇ ವೈಷ್ಣವೇಂದ್ರೇ ವರೇಂದ್ರೇ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳವೇ. ಇಂಥ ಗುರುಗಳಾಗಿರ್ತಕ್ಕಂಥ ಶ್ರೀ ಕ್ಷೇತ್ರ ಜ್ವಾಲಾ ಭವರೋಗ ವೈದ್ಯ ಲಕ್ಷ್ಮೀ ನರಸಿಂಹದೇವರ ಸನ್ನಿಧಾನ, ನವನರಸಿಂಹದೇವರ ಸನ್ನಿಧಾನ, ಹನುಮಂತ ದೇವರ ಸನ್ನಿಧಾನ, ಸಾಕ್ಷಾತ್ ಗುರುಗಳಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳು, ವಿಜೇಂದ್ರ ತೀರ್ಥರು, ಜಯತೀರ್ಥರು, ರಾಯರ ಮೃತಕಾ ಕ್ಷೇತ್ರ 48 ಸಾಲಿಗ್ರಾಮ 4 ಕ್ಷೇತ್ರ ಇರತಕ್ಕಂಥ ಸಾಲಿಗ್ರಾಮ ಇರತಕ್ಕಂಥ ಇಂತಹ ಕ್ಷೇತ್ರದಲ್ಲಿ ಸಾಕ್ಷಾತ್ ಗುರುಗಳಾಗಿರ್ತಕ್ಕಂಥ mantralaya ಪ್ರಭು ರಾಘವೇಂದ್ರ ತೀರ್ಥರು ಸಂಪೂರ್ಣವಾಗಿ ಎಲ್ಲರಿಗೂ ಆರೋಗ್ಯವನ್ನು, ಭಾಗ್ಯವನ್ನು, ಧನಧಾನ್ಯಗಳನ್ನು ಕೊಟ್ಟು ಚೆನ್ನಾಗಿ ಕಾಪಾಡಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ಈ ದಿನ ವಿಶೇಷವಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳ ಸ್ತೋತ್ರದ ಮಹಿಮೆ ಹೇಗಿರುತ್ತೆ, ಆ ಮಹಿಮೆಯ ಒಂದು ವಿಶೇಷವಾಗಿರ್ತಕ್ಕಂಥ ಅರ್ಥ ಹೇಗಿರುತ್ತೆ ಅಂತಂದರೆ, ರಾಘವೇಂದ್ರ ಸ್ವಾಮಿಗಳ ಒಂದು ಪವಾಡ, ಅದರಲ್ಲೂ ವಿಶೇಷವಾಗಿ ರಾಘವೇಂದ್ರ ಸ್ವಾಮಿಗಳ ಶಿಷ್ಯರಾಗಿರ್ತಕ್ಕಂಥ ಅಪಣಾಚಾರ್ಯರೇ ಮಾಡಿರ್ತಕ್ಕಂಥದ್ದು. ಆ ಅಪಣಾಚಾರ್ಯರು ಮಹಾನುಭಾವರು. ಅವರೂ ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವಣವೇದ, ಆ 4 ವೇದಗಳನ್ನು ಪಾರಾಯಣ ಮಾಡಿ ಅವರ ಶಿಷ್ಯರಾಗಿ, ಗುರುಗಳ ಶಿಷ್ಯರಾಗಿ, ರಾಘವೇಂದ್ರ ಸ್ವಾಮಿಗಳ ಶಿಷ್ಯರಾಗಿ ಅವರು ಅಲ್ಲಿ ವಿಶೇಷವಾಗಿ ಇರ್ತಕ್ಕಂಥವ್ರು. ಆದರೆ ರಾಘವೇಂದ್ರ ಸ್ವಾಮಿಗಳಿಗಿನ್ನ ವಯಸ್ಸಲ್ಲಿ ದೊಡ್ಡವರು ಅವರು. ಆದ್ರೂ ಅಂಥ ಮಹಾನುಭಾವರು ಅವರು ಅಪಣಾಚಾರ್ಯರು. ಅಂಥ ಅಪಣಾಚಾರ್ಯರ ಸ್ತೋತ್ರಗಳು ಹೇಗಿರುತ್ತೆ, ಆ ಸ್ತೋತ್ರದಲ್ಲಿ ಒಂದೊಂದು ಒಂದೊಂದಕ್ಕೂ ಅರ್ಥ ಇರ್ತಕ್ಕಂಥದ್ದು ಇರುತ್ತೆ. ಆ ಅರ್ಥ ಹೇಗಿರುತ್ತೆ ಅಂದರೆ, ನಮಗೆ ಯಾವುದೇ ಒಂದು ಪಾಪಗಳನ್ನು ಮಾಡಿದಿರಿ, ಆ ಪಾಪವನ್ನು ಪರಿಹಾರ ಮಾಡ್ತಕ್ಕಂಥ ಒಂದು ಭಾಗ್ಯ ಸಿಗುತ್ತೆ. ಪಾಪ ಅಂದರೆ ನಾವೇನೇನೋ ಎಷ್ಟೋ ಏನೋ ಪಾಪಗಳು ಮಾಡಿರ್ತೀರಿ, ಏನೇನೋ ಮಾಡಿರ್ತೀರಿ. ಆ ಪಾಪ ಪರಿಹಾರ ಆಗೋದಕ್ಕೋಸ್ಕರವಾಗಿ ಈ ಶ್ಲೋಕವನ್ನು ಹೇಳಿದಾಗ ನಮಗೆ ನಮ್ಮಲ್ಲಿರ್ತಕ್ಕಂಥ ಯಾವುದೇ ಒಂದು ರುಜಿನ ರೋಗಗಳಿದ್ರೂ, ಕೆಲವಾರು ಏನೇ ಪಾಪಗಳು ಮಾಡಿದ್ರೂ ಅದೆಲ್ಲ ಪರಿಹಾರ ಆಗತಕ್ಕಂಥ ಭಾಗ್ಯ ರಾಘವೇಂದ್ರ ಸ್ವಾಮಿಗಳ ಸ್ತೋತ್ರದಲ್ಲಿ
ಮೂರು ನುಡಿಗಳು. ಆ ನುಡಿಗಳನ್ನು ಹೇಳಿದಾಗ ಪಾಪಗಳೆಲ್ಲ ಪರಿಹಾರ ಆಗ್ತಕ್ಕಂಥ ಭಾಗ್ಯ, ಅತಿ ಹೆಚ್ಚಾಗಿರ್ತಕ್ಕಂಥ ಭಾಗ್ಯ ಇರ್ತದೆ. ರಾಘವೇಂದ್ರ ಸ್ವಾಮಿಗಳು ಯಾವುದು ಅದು ಅಂದರೆ, ಶ್ರೀಪೂರ್ಣಬೋಧ ಗುರು ತೀರ್ಥಪಯೋಗ್ಧಿಪಾರ ಕಾಮಾರಿಮಾಕ್ಷ ವಿಷಮಾಕ್ಷ ಶಿರಶ್ವಶಂತಿ ಪೂರ್ವೋತ್ತರಾಮಿತ ತರಂಗಚರಸ್ತು ಹಂಸ ದೇವಾಲಿ ದೇವಿತ ಪರಾಂಗ್ರಿಪಯೋಜಲಗ್ನ ಜೀವೇಶ ಭೇದ ಗುಣಪೂರ್ತಿ ಜಗತ್ತು ತತ್ವ ನಿಜೋಚ್ಛ ಭಾವ ಮುಖನಕ್ರಗಣೈ ಸಮೇತ ದೂರ್ವಾಜಾಪತಿಕಿಲೈ ಗುರು ರಾಘವೇಂದ್ರ ವಾಗ್ದೇವತಾ ಸರಿಧರಂ ವಿಮಲೀಕರೋತು. ಶ್ರೀರಾಘವೇಂದ್ರೋ ಸಕಲ ಪ್ರದಾತ ಸ್ವಭಾವಕಂಜದ್ಭಯಭಕ್ತಿ ಮಧ್ಯ ಅಘಾದ್ರಿ ಸಂಭೇದನ ಜುಷ್ಟಿ ವಜ್ರ ಕ್ಷಮಾ ಸುರೇಂದ್ರೋ ಅವತು ಮಾಂ ಸದಾಯಂ. ಈ ಶ್ಲೋಕವನ್ನು ಹೇಳಿದಾಗ ನಮ್ಮಲ್ಲಿರ್ತಕ್ಕಂಥ ಯಾವುದೇ ಪಾಪಗಳು ಎಲ್ಲ ಪರಿಹಾರ ಆಗ್ತಕ್ಕಂಥ ಭಾಗ್ಯ ಸಾಕ್ಷಾತ್ ಅಪಣಾಚಾರ್ಯರೇ ಹೇಳಿರ್ತಕ್ಕಂಥ ಮಾತಿದು. ಯಾಕೆಂದರೆ ರಾಘವೇಂದ್ರ ಸ್ವಾಮಿಗಳ ಸ್ತೋತ್ರವನ್ನು ಮಾಡಿದಾಗ, ರಾಘವೇಂದ್ರ ಸ್ವಾಮಿಗಳ ಸ್ತೋತ್ರ ಹೇಳ್ತಾ ಇದ್ದರೆ ರಾಘವೇಂದ್ರ ಸ್ವಾಮಿಗಳು ಆ ಬೃಂದಾವನದಲ್ಲಿ ಕೂತ್ಕೊಂಡು ಅವರನ್ನು ಕೇಳ್ತಾ ಇರ್ತಾರಂತೆ. ನನ್ನ ಶಿಷ್ಯ ಈ ಥರ ಹೇಳ್ತಾ ಇದ್ದಾನಲ್ಲ ಅಂತ ಹೇಳ್ಬಿಟ್ಟು ಕೂತ್ಕೊಂಡು ಈ ರಾಯರ ಸ್ತೋತ್ರವನ್ನು ಹೇಳಿದ್ರೆ ಸಾಕಂತೆ. ಆ ಸ್ತೋತ್ರದಲ್ಲಿ Rayaru ಕೂತ್ಕೊಂಡು ಕೇಳ್ತಾ ಕೇಳ್ತಾ ಕೇಳ್ತಾನೆ ಪ್ರತಿ ಇನ್ನೂ ಹೇಳೋ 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 ಅಂತ ಇರ್ತಾರಂತೆ. ಅಂಥ ಮಹಾನುಭಾವರು ರಾಘವೇಂದ್ರ ಸ್ವಾಮಿಗಳು ಇಂಥ ಸ್ತೋತ್ರವನ್ನು ಅಪಣಾಚಾರ್ಯರ ಕೈಯಲ್ಲಿ ಹೇಳಿಸಿದ್ದಾರೆ ಅಂತ ಹೇಳಿದ್ರೆ ನಾವು ಎಂಥ ಧನ್ಯರು ಅಲ್ವಾ? ಅದಕ್ಕೋಸ್ಕರವಾಗಿ ಈ ಪಾಪಗಳೆಲ್ಲ ಪರಿಹಾರ ಆಗೋದಕ್ಕೋಸ್ಕರವಾಗಿ ಈ ರಾಘವೇಂದ್ರ ಸ್ವಾಮಿಗಳ ಸ್ತೋತ್ರದಲ್ಲಿ ವಿಶೇಷವಾಗಿರ್ತಕ್ಕಂಥ ಅರ್ಥ ಇರುತ್ತೆ. ಈ ಇಷ್ಟಕಾಮ್ಯ ಸಿದ್ಧಿ, ನಾವು ಅಂದ್ಕೊಂಡಿರ್ತಕ್ಕಂಥ ಕೆಲಸ ಆಗಬೇಕು ಅಂದಾಗ ಇನ್ನೂ ಒಂದು ಶ್ಲೋಕವನ್ನು ರಾಘವೇಂದ್ರ ಸ್ವಾಮಿಗಳ ಒಂದು ಸ್ತೋತ್ರದಲ್ಲಿ ಇರ್ತಕ್ಕಂಥದ್ದು. ಶ್ರೀರಾಘವೇಂದ್ರೋ ಹರಿಪಾದ ಕಂಜಃ ನಿಷೇವಣ ಲಬ್ಧ ಸಮಸ್ತ ಸಂಪತ್ ದೇವಸ್ವಭಾವೋ ದಿವಿಜಗ್ರಮೋಯಂ ಇಷ್ಟಪ್ರದೋ ಮೇ ಸತತಂ ಸ ಭೂಯಾತ್. ಈ ಸ್ತೋತ್ರದಲ್ಲಿ ಅಪಣಾಚಾರ್ಯರು ವಿಶೇಷವಾಗಿ ಅರ್ಥಕಲ್ಪಿತವಾಗಿ ಹೇಳಿರ್ತಕ್ಕಂಥದ್ದು ಹೇಗೆ ಅಂತೇಳಿದ್ರೆ, ನಾವು ಏನೇ ಒಂದು ಕೆಲಸವನ್ನು ಮಾಡಬೇಕಾದ್ರೂ ಭಗವಂತನ ಅನುಗ್ರಹಗಳಾಗಬೇಕು ನಮಗೆ. ಆ ಭಗವಂತನ ಅನುಗ್ರಹ ಇಲ್ಲ ಅಂದರೆ ಒಂದು ಹುಲ್ಕಡ್ಡಿನೂ ಅಲ್ಲಾಡಲ್ಲ. ಅದಕ್ಕೋಸ್ಕರವಾಗಿ ರಾಘವೇಂದ್ರ ಸ್ವಾಮಿಗಳ ಸ್ತೋತ್ರದಲ್ಲಿ ಅದರಲ್ಲೂ ವಿಶೇಷ ಏನಪ್ಪ ಅಂತಂದರೆ, ರಾಘವೇಂದ್ರ ಸ್ವಾಮಿಗಳ mantralaya ಆಗಿರ್ಬೋದು, ನಿಮ್ಮ ಮನೆ ಹತ್ರ ಎಲ್ಲಿ ಎಲ್ಲಿ ಬೃಂದಾವನಗಳಿದೆ ಆ ರಾಘವೇಂದ್ರ ಸ್ವಾಮಿಗಳ ಮಠಕ್ಕೆ ಹೋಗಿ ಪ್ರದಕ್ಷಿಣೆಯನ್ನು ಮಾಡಿದಾಗ ಭೂ ಪ್ರದಕ್ಷಿಣೆ ಮಾಡಿರ್ತಕ್ಕಂಥ ಫಲ ನಿಮಗೆ ಸಿಗ್ತಕ್ಕಂಥ ಭಾಗ್ಯ ಇರುತ್ತಂತೆ. ನಾವು ವಿಜೇಂದ್ರ ತೀರ್ಥರು ಮಹಾನುಭಾವರು, ರಾಘವೇಂದ್ರ ಸ್ವಾಮಿಗಳ ತಾತ ಅವರು.
ಅವ್ರು ಏನು ಮಾಡಿದ್ರಪ್ಪ ಅಂತೇಳಿದ್ರೆ, ಆಗಿನ ಕಾಲದಲ್ಲಿ ಭೂಪ್ರದಕ್ಷಿಣೆಯನ್ನು ಮಾಡಿದ್ದಾರೆ ಅವರು. ಆ ಭೂಪ್ರದಕ್ಷಿಣೆ ಹೇಗಿತ್ತು ಅಂತಂದರೆ 4 ಬಾರಿ ಭೂಪ್ರದಕ್ಷಿಣೆಯನ್ನು ಮಾಡಿದ್ದಾರೆ ಅವರು. ಅಂಥ ಗುರುಗಳು ವಿಶೇಷವಾಗಿ ಅನುಗ್ರಹವನ್ನು ಮಾಡ್ತಕ್ಕಂಥದ್ದು ಯಾರಿಗೆ ಯಾವಾಗ ಮಾಡ್ತಾರೆ ನಮಗೆ ಅಂತೇಳಿದ್ರೆ, ಇದೇ ರೀತಿಯಾಗಿ ಮಾಡ್ತಾರಂತೆ. ರಾಘವೇಂದ್ರ ಸ್ವಾಮಿಗಳ ಹತ್ರ ಹೋಗಿ ರಾಯರ ಮಠಕ್ಕೆ ಆಗಿರ್ಬೋದು, ಶ್ರೀ ಕ್ಷೇತ್ರ ರಾಯರ ಮಠಕ್ಕೆ ಆಗಿರ್ಬೋದು, ಇಲ್ಲ mantralaya ಪ್ರಭು ರಾಘವೇಂದ್ರ ತೀರ್ಥ ಸನ್ನಿಧಾನಕ್ಕೆ ಹೋಗಿ ಎಷ್ಟು ಪ್ರದಕ್ಷಿಣೆಯನ್ನು ಮಾಡ್ತೀರಾ ನೀವು, ಆ ಭೂಮಂಡಲವನ್ನು ಸುತ್ತಿರ್ತಕ್ಕಂಥ ಫಲ ನಮಗೆ ವಿಶೇಷವಾಗಿ ಅನುಗ್ರಹ ಆಗ್ತಕ್ಕಂಥ ಭಾಗ್ಯ ಜಾಸ್ತಿ ಇರುತ್ತೆ. ಅದಕ್ಕೋಸ್ಕರವಾಗಿ ಇಷ್ಟ ಸಿದ್ಧಿ, ನೀವು ಅಂದ್ಕೊಂಡಿರ್ತಕ್ಕಂಥ ಎಲ್ಲ ಸಿದ್ಧಿ ಆಗ್ತಕ್ಕಂಥ ಭಾಗ್ಯ ವಿಶೇಷವಾಗಿ ಅನುಗ್ರಹವನ್ನು ಮಾಡ್ತಕ್ಕಂಥವ್ರಾಗ್ತಾರೆ. ನಮಗೆ ವಿಶೇಷವಾಗಿ ದುಃಖ, ರುಜಿನ, ರೋಗಗಳು ವಿಶೇಷವಾಗಿ ಬರ್ತಾ ಇರ್ತದಂತೆ. ಜಾಸ್ತಿ ಏನೇ ಒಂದು ಕೆಲಸವನ್ನು ಮಾಡಬೇಕಾದ್ರೆ ಜಾಸ್ತಿ ದುಃಖ ಎಲ್ಲ ಇರುತ್ತೆ. ಆ ದುಃಖವನ್ನು ಪರಿಹಾರ ಮಾಡೋದಕ್ಕೆ ಏನು ಮಾಡಬೇಕು ಅಂದಾಗ, ಭವ್ಯಸ್ವರೂಪೋ ಭವದುಃಖತೂಲಃ ಸಂಗ್ರಗ್ರಿಶರ್ಯ ಸುಖಧೈರ್ಯಶಾಲೀ ಸಮಸ್ತ ದುಷ್ಟಗ್ರಹ ನಿಗ್ರಹೇಶು ದುರತ್ಯಯೋ ಪಲ್ಲವ ಸಿಂಧು ಸೇತು. ವಿಶೇಷವಾಗಿರ್ತಕ್ಕಂಥ ಅರ್ಥ ಇದು. ಭವ್ಯ ಸ್ವರೂಪೋ ಭವದುಃಖತೂಲಃ, ನಮ್ಮಲ್ಲಿರ್ತಕ್ಕಂಥ ಬಹಳ ವಿಶೇಷವಾಗಿರ್ತಕ್ಕಂಥ ದುಃಖಗಳು, ರುಜಿನ ರೋಗಗಳು, ಏನೇ ಒಂದು ಸಮಸ್ಯೆಗಳು, ಯಾವುದೇ ಒಂದು ಸಮಸ್ಯೆಗಳಿದ್ರೂ ಅದೆಲ್ಲ ಪರಿಹಾರ ಮಾಡ್ತಕ್ಕಂಥವ್ರು ಯಾರು? ನಮ್ಮ ಗುರುಗಳು. ಯಾರವರು? ಸಾಕ್ಷಾತ್ mantralaya ಪ್ರಭು ರಾಘವೇಂದ್ರ ತೀರ್ಥರು. ರಾಯರ ಹೆಸರು ಹೇಳಿದರೆ ಸಾಕಂತೆ, ಎಂಥ ದುಃಖಗಳಿದ್ದರೂ ಏನೇ ಇದ್ದರೂ ಪರಿಹಾರ ಆಗ್ತಕ್ಕಂಥ ಭಾಗ್ಯ ನಮಗೆ ವಿಶೇಷವಾಗಿ ಕೊಡ್ತಕ್ಕಂಥವ್ರು ಅವರು. ಅದಕ್ಕೋಸ್ಕರವಾಗಿ ಭವ್ಯಸ್ವರೂಪೋ ಭವದುಃಖತೂಲಃ ಸಂಗ್ರಗ್ರಿಶರ್ಯ ಸುಖಧೈರ್ಯಶಾಲಿ ಸಮಸ್ತ ದುಷ್ಟ ಗ್ರಹ ನಿಗ್ರಹೇಶು. ನಮ್ಮಲ್ಲಿರ್ತಕ್ಕಂಥ ದುಷ್ಟ ಕಾರ್ಯಗಳು, ಏನೇನೇ ಕಾರ್ಯಗಳು ದುಷ್ಟಿರ್ತಾರೆ, ಏನೋ ಒಂದು ಮಾಡ್ತಾ ಇರ್ತಾರೆ, ಆ ಕಾರ್ಯಗಳೆಲ್ಲ ಇಂಥವೆಲ್ಲ ನಡೀತಾ ಇರುತ್ತೆ. ನಮಗೆ ನಾವೆಲ್ಲ ದೇವ್ರ ಕೆಲಸ ಮಾಡ್ತೀರಿ, ಇನ್ನೊಂದು ಕೆಲಸ ಮಾಡ್ತೀರಿ, ಏನೇ ಒಂದು ಕೆಲಸವನ್ನು ಮಾಡಿದಾಗ ಅದರಲ್ಲಿ ಯಾರೋ ದುಷ್ಟರು ಬಂದು ಏನೋ ಒಂದು ಮಾತಾಡಿ ಏನೇನೋ ವಿಶೇಷವಾಗಿ ನಮಗೆಲ್ಲ ತೊಂದರೆ ಕೊಡ್ತಕ್ಕಂಥವರೆಲ್ಲ ಆಗ್ತಾ ಇರ್ತಾರೆ. ಅವೆಲ್ಲ ಪರಿಹಾರ ಮಾಡೋ ಭಗವಂತ ಅಂದಾಗ ಸಾಕ್ಷಾತ್ ಗುರುಗಳಾಗಿರ್ತಕ್ಕಂಥ ನಮ್ಮ ಕ್ಷೇತ್ರಾಭಿಮಾನಿ ದೇವತೆ ಆಗಿರ್ತಕ್ಕಂಥ ಜ್ವಾಲಾ ಭವರೋಗ ವೈದ್ಯ ಲಕ್ಷ್ಮೀ ನರಸಿಂಹದೇವರು, mantralaya ಪ್ರಭು ರಾಘವೇಂದ್ರ ತೀರ್ಥರು ವಿಶೇಷವಾಗಿ ಅನುಗ್ರಹವನ್ನು ಮಾಡ್ತಕ್ಕಂಥವ್ರಾಗ್ತಾರೆ. ಅದಕ್ಕೋಸ್ಕರವಾಗಿ ರಾಯರನ್ನು ಯಾರು ನಂಬ್ತೀರಾ, ರಾಯರಿಗೋಸ್ಕರ ಯಾರು ಸೇವೆಯನ್ನು ಮಾಡ್ತೀರಾ, ರಾಯರ ಭಕ್ತರು ಯಾರ್ಯಾರಿದ್ದೀರಾ, ಅವರಿಗೆಲ್ಲರಿಗೂ ಅನುಗ್ರಹ ಹೇಗೆ ಮಾಡ್ತಾರೆ ಅಂತ ಹೇಳಿದ್ರೆ, ಇಂಥ ಅನುಗ್ರಹವನ್ನು ಮಾಡ್ತಕ್ಕಂಥವರೇ ನಮ್ಮ ರಾಘವೇಂದ್ರ ಸ್ವಾಮಿಗಳು. ಇಂಥ ರಾಘವೇಂದ್ರ ಸ್ವಾಮಿಗಳ ವಿಶೇಷವಾಗಿರ್ತಕ್ಕಂಥ ರಾಯರ ಸ್ತೋತ್ರದಲ್ಲಿ ಬಹಳ ವಿಶೇಷವಾಗಿರ್ತಕ್ಕಂಥ ಅರ್ಥ ಇರುತ್ತೆ. ಇದೆಲ್ಲ ನೀವು ಪ್ರತಿದಿನ ನಾವು ಇದು ಇವತ್ತಿನ ದಿವಸ ಈ ಕಾರ್ಯಕ್ರಮ ನಡೀತಾ ಇದೆ. ಈಗ ಮುಂದಿನ ಒಂದು ಸಂಚಿಕೆಯಲ್ಲಿ ಪೂರ್ತಿಯಾಗಿ ವಿಶೇಷವಾಗಿ ನೋಡ್ತಾ ಇರಿ. ರಾಯರ ಅನುಗ್ರಹ ಅಂತಕ್ಕಂಥ ಚಾನಲ್ಲು ವಿಶೇಷವಾಗಿ ನಿಮಗೆಲ್ಲರಿಗೂ ಅನುಗ್ರಹ ಮಾಡ್ತಕ್ಕಂಥವರಾಗ್ತಾರೆ. ಇಂಥ ಕ್ಷೇತ್ರಾಭಿಮಾನಿ ದೇವತೆಯಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳ ಅನುಗ್ರಹ ಎಲ್ಲರಿಗೂ ಆಗಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, Rayaru ಎಲ್ಲರಿಗೂ ಆರೋಗ್ಯವನ್ನು, ಭಾಗ್ಯವನ್ನು, ಧನಧಾನ್ಯಗಳನ್ನು ಕೊಟ್ಟು ಚೆನ್ನಾಗಿ ಕಾಪಾಡಲಿ, ಮಕ್ಕಳಿಗೆ ಒಳ್ಳೆಯ ವಿದ್ಯಾಭ್ಯಾಸವನ್ನು ಕೊಡಲಿ, ಯಾವುದೇ ಒಂದು ಕಷ್ಟಗಳು ರುಜಿನ ರೋಗಗಳಿದ್ರೂ ಎಲ್ಲರಿಗೂ ಅನುಗ್ರಹವನ್ನು ಮಾಡಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ದೂರ್ವಾದಿಧ್ವಾಂತರವೇ ವೈಷ್ಣವೇಂದ್ರಿಯ ವರಂದ್ರೇ ಶ್ರೀ ರಾಘವೇಂದ್ರ ಗುರುವೇ ನಮೋ. ಅತ್ಯಂತ ದಯಾಳ ವಿದ್ಯೆ ಹಂಸನಾಮಕ ಪಕ್ಷಿಯಾಗಿರ್ತಕ್ಕಂಥ ಭಗವಂತ ಹೇಗೆ ರೀತಿಯಾಗಿ ಹಾಲನ್ನು ತಗೊಂಡು ನೀರನ್ನು ಬಿಡ್ತಾನೋ ಅದೇ ರೀತಿಯಾಗಿ ನಮ್ಮಲ್ಲಿರ್ತಕ್ಕಂಥ ಕೆಟ್ಟ ಗುಣಗಳನ್ನು ಬಿಟ್ಟು ಒಳ್ಳೆಯ ಗುಣಗಳನ್ನು ಆರಿಸ್ಕೊಂಡು ನಮ್ಮನ್ನೆಲ್ಲ ಉದ್ಧಾರ ಮಾಡಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ಸರ್ವಂ ಶ್ರೀಕೃಷ್ಣ ಅರ್ಪಣಮಸ್ತು. ಮಧ್ವಾಂತರ್ಗತ ಭಾರತೀಶ ಅರ್ಪಣಮಸ್ತು.
ಸ್ತೋತ್ರವು ಮುಂದುವರಿಯಲಿದೆ. Rayaru ಎಲ್ಲರಿಗೂ ಅನುಗ್ರಹವನ್ನು ಮಾಡ್ತಕ್ಕಂಥವರಾಗ್ತಾರೆ. Rayaru ಅನುಗ್ರಹ ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.